ಕರ್ನಾಟಕದಲ್ಲಿ ಎರಡು ತಿಂಗಳಿಂದ ಈ ಜಾತಿ ಗಣತಿ ಅನ್ನೋದ್ರ ಬಗ್ಗೆ ಭಾಳ ವಿಚಾರಗಳು, ಚರ್ಚೆಗಳಾದವು. ಸೊ ನಾನು ಕೂಡ ಇದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೆ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಎರಡು ತಿಂಗಳಿಂದ ಈ ಜಾತಿ ಗಣತಿ ಅನ್ನೋದ್ರ ಬಗ್ಗೆ ಭಾಳ ವಿಚಾರಗಳು, ಚರ್ಚೆಗಳಾದವು. ಸೊ ನಾನು ಕೂಡ ಇದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೆ. ಇದು ನಡೀಲೇಬೇಕು ಅನ್ನೋದು, ಯಾಕಂದರೆ ಮೊದಲನೇ ಒಂದು ಸಮೀಕ್ಷೆ ಕಾಂತರಾಜ್ ಆಯೋಗದ ವರದಿ ಕಸದ ಬುಟ್ಟಿಗೆ ಎಸೆದಾಗ ಇನ್ನೊಂದು ಆಗಬೇಕು ಅಂತ ಸೊ ಸರ್ಕಾರ ಅದನ್ನು ಮಾಡಿದೆ. ಫೀಲ್ಡ್ ಸರ್ವೆ ಏನಿತ್ತು ಆಫ್ಲೈನಲ್ಲಿ ಅದೆಲ್ಲ ಮುಗ್ದೋಗಿದೆ. I think ಆನ್ಲೈನಲ್ಲಿ ಇನ್ನೊಂದು ಫ್ಯೂ ಡೇಸ್ ಎಕ್ಸ್ಟೆಂಡ್ ಮಾಡಿದ್ದಾರೆ, ಯಾರಿಗೆ ಅದನ್ನು ತುಂಬಬೇಕು ಅದನ್ನು ತುಂಬಲಿ ಅಂತಂದ್ಬಿಟ್ಟು. ಸೊ ಸಂಪೂರ್ಣವಾಗಿ ಮುಗಿದಿದೆ ಅಂತಲೇ ನಾವು ಭಾವಿಸ್ಬೋದು. ಇವಾಗ ಆಲ್ರೆಡಿ ಆಕ್ಷೇಪಣೆಗಳು ಬಂದಿದ್ವು, ಇದನ್ನು ಕೂಡ ಅವೈಜ್ಞಾನಿಕ, ಇದನ್ನು ಸರಿಯಾಗಿ ಮಾಡಿಲ್ಲ, ಟೆಕ್ನಿಕಲ್ ತಾಂತ್ರಿಕ ದೋಷಗಳಿದ್ವು, ಹಾಗೆ ಹೀಗೆ ಅಂತಂದು ಕೆಲವು ರಿಪೋರ್ಟ್ಸ್ ಎಲ್ಲ ಬಂದೋದ್ವು. ಬಟ್ ಸದ್ಯದ ಮಟ್ಟಿಗೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಎಲ್ಲೂ ಕೂಡ ಆಗ್ತಾ ಇಲ್ಲ. ಅದು ಎಲ್ಲೋ ಒಂದು ರೀತಿಯಲ್ಲಿ ತೆರೆಮರೆಗೆ ಸರಿತಾ ಇದೆ ಅನ್ನೋ ಒಂದು ಆತಂಕನೂ ಕೂಡ ಇದೆ. ಕರ್ನಾಟಕದಲ್ಲಿ ಹಲವಾರು ಭಾಗಗಳಲ್ಲಿ, ಹಲವಾರು ವೇದಿಕೆಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇದರ ಬಗ್ಗೆ ದೊಡ್ಡ ದೊಡ್ಡ ಚರ್ಚೆಗಳು ಆಗಬೇಕಾಗಿತ್ತು. ಯಾಕಂತಂದರೆ ಅತ್ಯಂತ ಹಿಂದುಳಿದ ಜಾತಿಗಳಲ್ಲಿ ಹಲವಾರು ಆತಂಕಗಳಿದ್ದಾವೆ. ಯಾಕಂದರೆ ಅವರ ಸಂಖ್ಯೆ ಎಷ್ಟಿದೆ, ಅವರ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಒಂದು ನಾಲೆಜ್, ಅವೇರ್ನೆಸ್ ಅವರೆಲ್ಲರಿಗೂ ಬೇಕಿದೆ. ಪ್ರತಿಯೊಂದು ಸಮಾಜಕ್ಕೂ ಕೂಡ ಇದರ ಒಂದು ಅರಿವು ಇರುವುದು ಅಗತ್ಯ. ಯಾಕೆ ಅಂತಂದರೆ ಸಾಮರಸ್ಯದಿಂದ ಬದುಕೋದಕ್ಕೆ, ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೆ ಈ ಒಂದು ಅರಿವು ಮತ್ತು ಜಾಗೃತಿ, ಅರಿವಿನಿಂದ ಜಾಗೃತಿ ಭಾಳ ಇಂಪಾರ್ಟೆಂಟು. ಆಮೇಲೆ ಇವರೆಲ್ಲ ಸಂಘಟಿತರಾಗೋದಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಇವಾಗ ಮುಂದಿನ ನಡೆ ಏನು ಸರ್ಕಾರದ್ದು, ಅದನ್ನು ಯಾವಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾರೆ, ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಏನಾಗುತ್ತೆ, ಸೊ ಇದ್ರ ಬಗ್ಗೆ ಎಲ್ಲೂ ಕೂಡ ಕ್ಲಾರಿಟಿ ಇಲ್ಲ. ನಾವು ಎಲ್ಲೂ ಇದ್ರ ಬಗ್ಗೆ ಡಿಬೇಟ್ ಮಾಡದೇ ಇರೋದ್ರಿಂದ, ಇದರ ಸುತ್ತ ಒಂದು ಸಮಾಲೋಚನೆ, ಕಾನ್ವರ್ಸೇಷನ್ ಅಂತ ಏನು ಹೇಳ್ತೀವಿ, ನಡೆದೇ ಇರೋದ್ರಿಂದ I think ನಡೆದೇ ಇದ್ದಾಗ ಏನಾಗುತ್ತೆ, ಪ್ರಜಾಪ್ರಭುತ್ವದಲ್ಲಿ ಅಧಿಕಾರದಲ್ಲಿರುವಂಥವ್ರು ಅವರು ಸರ್ವಾಧಿಕಾರಿಗಳಂತೆ ವರ್ತನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಜನ ಪ್ರಶ್ನೆ ಕೇಳದೇ ಇದ್ದಾಗ, ಜನಗಳಿಗೆ ಇದ್ರ ಬಗ್ಗೆ ಕನ್ಸರ್ನ್ ಇಲ್ಲ, ಜನಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂತಂದಾಗ ಸರ್ಕಾರಗಳು ಇದನ್ನು ಮರೆಸೋದಕ್ಕೂ ಕೂಡ ಅವ್ರದ್ದೇ ಆದ ಒಂದು ಪ್ರತಿತಂತ್ರ ಮಾಡ್ತಾರೆ. ಇದನ್ನು ಮರೆಸ್ಬಿಡ್ತಾರೆ. ಜನಕ್ಕೆ ಇದ್ರ ಬಗ್ಗೆ ಚಿಂತೆ ಇಲ್ಲ ಅಂತಂದಾಗ ಅದ್ರ ಬಗ್ಗೆ ಗಟ್ಟಿಯಾದ ನಿರ್ಧಾರ ಕೂಡ ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಇದರ ಬಗ್ಗೆ ಹೆಚ್ಚಿನ ಚರ್ಚೆ ಆಗಬೇಕು ಅನ್ನೋದು ಒಂದು ಪಾಯಿಂಟು. ಎರಡನೇದು, ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಹೋಗಬಾರ್ದು, ಇದನ್ನು ಇಮಿಡಿಯೇಟ್ಲಿ ಪಬ್ಲಿಕ್ ಮಾಡಬೇಕು ಅಂತ. ಮೂರನೇದು, ಪಬ್ಲಿಕ್ ಮಾಡಿದ ಮೇಲೆ ಇನ್ನೂ ಹೆಚ್ಚಿನ ಚರ್ಚೆಗಳಾಗಬೇಕು. ಸೊ ಯಾವ ಒಂದು ಕಮ್ಯುನಿಟಿ, ಯಾವ ಒಂದು ಸಮಾಜ, ಜಾತಿ ಎಷ್ಟು ಹಿಂದುಳಿದಿದೆ ಅನ್ನೋದ್ರ ಮೇಲೆ ಸರ್ಕಾರದ ಒಂದು ಪಾಲಿಸಿ ಬೆನಿಫಿಟ್ಗಳು ಅವು ಕೂಡ ಶೀಘ್ರದಲ್ಲಿ ಅನುಷ್ಠಾನಕ್ಕೆ ಬರೋ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಒತ್ತಡ ಚರ್ಚೆಗಳು ಆಗಬೇಕು. ಸೊ ಇದೊಂದು ನಿರಂತರ ಪ್ರಕ್ರಿಯೆ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ನಿರಂತರ ಚರ್ಚೆಯನ್ನು ನಾವು ಮಾಡ್ತಾ ಇರಬೇಕಾಗತ್ತೆ. ಅನ್ಫಾರ್ಚುನೇಟ್ಲಿ ಈ ಎಲೆಕ್ಷನ್ಗಳು ಬಂದಾಗ ಅಥವಾ ಇನ್ನೇನೋ ಒಂದು ದೊಡ್ಡ ಘಟನೆ ನಡೆದಾಗ ಈ ಥರ ಇಶ್ಯೂಗಳಿದಾವಲ್ಲ, ಇವೆಲ್ಲ they take back seat ಅಂತ ಹೇಳ್ತೀವಿ. ಅಂದರೆ ಹಿಂದೆ ಸರಿದು ಹೋಗ್ಬಿಡ್ತವೆ ನಮ್ಮ ಮೆಮೊರಿಯಿಂದ. ಸರ್ಕಾರದ ಒಂದು ಪ್ರಯಾರಿಟಿ ಲಿಸ್ಟ್ ಏನಿರುತ್ತೆ ಅಲ್ಲಿಂದನೂ ಕೂಡ ಹಿಂದೆ ಸರಿದು ಹೋಗ್ತವೆ. ಇದು ಭಾಳ ಆತಂಕಕಾರಿ, ಅಪಾಯಕಾರಿ ಕೂಡ ಪ್ರಜಾಪ್ರಭುತ್ವಕ್ಕೆ. ಸೊ ಹಾಗಾಗಿ ಈ ಒಂದು ಸರ್ಕಾರ ಇದನ್ನು ಮರೆದೇ ಇರೋ ರೀತಿಯಲ್ಲಿ ಅವು ಅವರನ್ನು ಎಚ್ಚರಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆಮೇಲೆ ಇತ್ತೀಚೆಗೆ ಒಂದು ಪ್ರಜಾವಾಣಿನಲ್ಲಿ ಒಂದು ಆರ್ಟಿಕಲ್ ಓದಿದೆ, I think ನಿನ್ನೆ. ಅತ್ಯಂತ ಹಿಂದುಳಿದ ಸಮಾಜಗಳಾದಂಥ ಸವಿತಾ ಸಮಾಜ ಇರ್ಬೋದು, ಹಡಪದ ಸಮಾಜ ಇರ್ಬೋದು, ವಿಶ್ವಕರ್ಮ ಇರ್ಬೋದು, ಮಡಿವಾಳ ಸಮಾಜ ಇರ್ಬೋದು, ಗಾಣಿಗ ಇರ್ಬೋದು. ಸೊ ಇವರಲ್ಲೆಲ್ಲ ಒಂದು ಆತಂಕ ಇದೆ, ನಮಗೆ ಬೇಕಾದಂಥ ಬೆನಿಫಿಟ್ಸ್ ನಮಗೆ ಸಿಕ್ಕಿಲ್ಲ. ಒ ಬಿ ಸಿನಲ್ಲೇ ಕೆಲವೊಂದು ದೊಡ್ಡ ಸಮಾಜಗಳು ಏನಿದ್ದಾವೆ, ಅದು ಕುರುಬ ಸಮಾಜ ಇರ್ಬೋದು, ಇನ್ನೊಂದು ಸಮಾಜ ಇರ್ಬೋದು, ಇವರಿಗೆ ಒಂದು ಪ್ರಾಶಸ್ತ್ಯ ಸಿಗ್ತಾ ಇದೆ ಅಂತಂದು. ಬಟ್ ಈ ಒಂದು ಆತಂಕವನ್ನು ಹೋಗಲಾಡಿಸುವಂಥ ಜವಾಬ್ದಾರಿ ಕೇವಲ ಸರ್ಕಾರ ಅಲ್ಲ, ಎಲ್ಲ ಮುಂದುವರಿದ ಸಮಾಜಗಳು ಒ ಬಿ ಸಿನಲ್ಲೂ ಯಾವುದಾದ್ರೂ ಒಂದು ಡಾಮಿನೆಂಟ್ ಕಮ್ಯುನಿಟಿ ಇತ್ತು, ಕುರುಬ ಸಮಾಜ ಇರ್ಬೋದು, ಇನ್ನೊಂದಿರ್ಬೋದು, ಅಲ್ಲಿರುವ ಲೀಡ್ರುಗಳ ಮೇಲೂ ಈ ಒಂದು ಜವಾಬ್ದಾರಿ ಇರುತ್ತೆ. ಹಾಗೆಯೇ ಲೋಕಲ್ ಮಟ್ಟದಲ್ಲಿರುವಂಥ ಲೀಡ್ರುಗಳಿಗೂ ಕೂಡ ಈ ಒಂದು ಜವಾಬ್ದಾರಿ ಇರುತ್ತೆ. ನಾವು ಎಲ್ಲರನ್ನೂ ಒಳಗೊಂಡಂತೆ ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಈ ಒಂದು ಚರ್ಚೆಗಳನ್ನು ಮಾಡಬೇಕು, ಸಂಘಟನೆಗಳನ್ನು ಮಾಡಬೇಕಾಗತ್ತೆ. ಆವಾಗ ಮಾತ್ರ ಒಂದು ಬಲನೂ ಸಿಗುತ್ತೆ, ಆಮೇಲೆ ಒಂದು ಟ್ರಸ್ಟ್ ಬಿಲ್ಡ್ ಆಗುತ್ತೆ, ಮ್ಯೂಚುವಲ್ ಟ್ರಸ್ಟ್ ಅಂತ ಹೇಳ್ತೀವಿ, ಪರಸ್ಪರ ನಂಬಿಕೆ, ಆಮೇಲೆ ವಿಶ್ವಾಸ ಮೂಡ್ತದೆ. ಅದರ ಮೂಲಕ ಒಂದು ಆತ್ಮವಿಶ್ವಾಸ ಎಲ್ಲರಿಗೂ ಸಿಗುತ್ತೆ. ಇದರಿಂದ ನಾವು ಬದಲಾವಣೆಯನ್ನು ತರ್ಬೋದು ಅಂತಂದು. ಸೊ ಹಾಗಾಗಿ ಈ ಒಂದು ರಿಪೋರ್ಟ್ ಹೊರಗೆ ಬಂದಾಗ ನಮ್ಮ ಜಾತಿ ಸಂಖ್ಯೆ ಜಾಸ್ತಿ ಇದೆ, ಹಾಗಾಗಿ ನಮಗೆ ಎಲ್ಲ ಬೇಕು, ಇನ್ನೊಂದು ಜಾತಿನ ಕೀಳಾಗಿ ನೋಡೋದು ಅಥವಾ ಅದನ್ನು ತುಷ್ಟೀಕರಣಗೊಳಿಸೋದು ಅಥವಾ ಅದನ್ನು ಹಿಂದೆ ಇಡುವಂಥ ಪ್ರಯತ್ನಗಳು ಮಾಡೋಕ್ಕೆ ಹೋಗಬಾರ್ದು. ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥದಿಂದ ನಾವೆಲ್ಲರೂ ಜೊತೆಯಾಗಿ ಹೋದಲ್ಲಿ, ಅದರಲ್ಲೂ ವಿಶೇಷವಾಗಿ ಈ ಒಂದು ಅತ್ಯಂತ ಹಿಂದುಳಿದ ಸಮಾಜಗಳನ್ನು ಜೊತೆ ಕರ್ಕೊಂಡು ಹೋದಾಗ ಖಂಡಿತವಾಗಿಯೂ ಕೂಡ ಒಂದು ದೊಡ್ಡ ಬದಲಾವಣೆ ಸಾಧ್ಯ ಆಗುತ್ತೆ. ಅವರಿಗೂ ಒಂದು ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಸಿಗಬೇಕು, ಅವರಿಗೂ ಕೂಡ ಎಕನಾಮಿಕ್ ಬೆನಿಫಿಟ್ಸ್, ಆರ್ಥಿಕ ಲಾಭ ಏನಿದೆ ಅದು ಸಿಗಬೇಕು, ಸರ್ಕಾರದ ಪ್ರತಿಯೊಂದು ಬೆನಿಫಿಟ್ಸ್ ಅವರಿಗೆ ರೀಚ್ ಆಗಬೇಕು. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡೋಣ. ಸೊ ನಮ್ಮ ಸ್ವಾಭಿಮಾನಿ ಬಳಗ ಕೂಡ ಇದೇ ಒಂದು ಆಶಯವನ್ನು ಹೊಂದಿದೆ, ಶೋಷಿತರ ಧ್ವನಿಯಾಗಿ ಎಲ್ಲರ ಜೊತೆ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅಗ್ರೆಸಿವ್ ಆಗಿ ರಾಜ್ಯದ ತುಂಬ ಪ್ರವಾಸ ಮಾಡಿ ಕೆಲಸ ಮಾಡ್ತೀವಿ ನಮ್ಮ ತಂಡದೊಂದಿಗೆ. ನೀವು ಕೂಡ ಕೈ ಜೋಡಿಸಿ. ಧನ್ಯವಾದ.